ಮುನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಂಜೀವಿನಿ ಆ ಒಂದು ಮಹಿಳಾ ಸಬಲೀಕರಣದ ಸಂಸ್ಥೆ ಇವತ್ತು ಸಹಕಾರದ ಪ್ರಾಯೋಜಿತವಾಗಿರುವಂಥ ಸಂಸ್ಥೆ. ಈ ಸಂಸ್ಥೆಯಿಂದ ಇವತ್ತು ಮುನ್ನೂರು ಗ್ರಾಮ ಪಂಚಾಯತ್ ಮತ್ತು ಗ್ರಾಮೀಣ ಇಲಾಖೆ ಮುಖಾಂತರ ಕೊಟ್ಟಂಥ ಸಹಕಾರ ಜೊತೆಯಲ್ಲಿ ಆ ಸಂಜೀವಿನಿಯ ಆ ಸಂಸ್ಥೆಯವರು ಅವರ ಆ ಒಂದು ಶ್ರಮದ ಮೂಲಕ ನಡೆಸಲ್ಪಡುವಂತಹ ಅಕ್ಕ ಕೆಫೆಯ ಉದ್ಘಾಟನೆ ಮಾಡಲಿಕ್ಕೆ ನಾನು ಅತ್ಯಂತ ಸಂತುಷ್ಟನಾಗಿದ್ದೇನೆ. ಬಹುಶಃ ಇವತ್ತು ಮಹಿಳಾ ಸಬಲೀಕರಣಕ್ಕೆ ಒಂದು ಪ್ರಯೋಜನ, ಇದು ಒಂದು ಕಾರ್ಯಕ್ರಮ ಇವತ್ತು ಇದಾಗಿದೆ. ಇದನ್ನು ಸದ್ಬಳಕೆ ಪಡಿಸಿಕೊಂಡು ಒಂದು ಅತ್ಯುತ್ತಮವಾದ ಪ್ರದೇಶದಲ್ಲಿ ಇವತ್ತು ಇದನ್ನು ಪ್ರಾರಂಭ ಮಾಡಿದ್ದಾರೆ. ನಾನು ಅವರಿಗೆಲ್ಲ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ನಮ್ಮ ಜೊತೆಯಲ್ಲಿ ಸಿ ಅವರಿದ್ದಾರೆ, ಗ್ರಾಮ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಸಂಜೀವಿನಿಯ ಮುಖ್ಯಸ್ಥರಿದ್ದಾರೆ, ಇದೆಲ್ಲ ಸದಸ್ಯರಿದ್ದಾರೆ, ಗ್ರಾಮ ಅಧ್ಯಕ್ಷರಿದ್ದಾರೆ, ಎಲ್ಲ ಏರಿಯಾ ಇ ಅವರಿದ್ದಾರೆ, ಇನ್ನಿತರ ಎಲ್ಲ ಹಿರಿಯ ಸದಸ್ಯರಿದ್ದಾರೆ. ಆದ ಕಾರಣ ನಾನು ಹೇಳ್ದಿಷ್ಟೇ, ಇಂಥ ಅತ್ಯುತ್ತಮ ಕಾರ್ಯಕ್ಕೆ ಸರ್ವರು ಕೂಡ ಸಹಕಾರ ಇವತ್ತು ಕೊಡ್ತಾರೆ. ಮತ್ತು ಈ ಅಕ್ಕ ಕೆಫೆಯ ನಡೆಸುವಂಥವರಿಗೆ ನಾನು ಸಂಜೀವಿನಿಯ ಸಂಸ್ಥೆಯ ಅಕ್ಕಂದರಿಗೆ ನಾನು ಹೇಳ್ದಿಷ್ಟೇ, ಯಾವುದೇ ಒಂದು ಯೋಜನೆ ಪ್ರಾರಂಭ ಮಾಡುವಾಗ ಸಣ್ಣ ಮಟ್ಟದಲ್ಲಿ ಪ್ರಾರಂಭ ಆಗ್ತದೆ. ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ನಿಯತ್ತು ಮತ್ತು ಬದ್ಧತೆ ಮತ್ತು ಒಂದು ಒಗ್ಗಟ್ಟಿನ ಆ ಒಂದು ಕಾರ್ಯಕ್ರಮ ಮುಖಾಂತರ ಒಂದು ಎರಡು ವರ್ಷ ಚೆನ್ನಾಗಿ ಇದು ನಡೆದರೆ ಮುಂದಿನ ದಿನದಲ್ಲಿ ಭಾಳಷ್ಟು ದೊಡ್ಡ ಮಟ್ಟದ ಒಂದು ಮ ಸರ ಮೊತ್ತವನ್ನು ಸರ್ಕಾರ ಮತ್ತು ಯೋಜನೆ ಅದು ಕಾರ್ಯಕ್ರಮ ರೂಪುಗೊಳ್ತದೆ, ಇದು ಪ್ರಯೋಜನ ಆಗ್ತದೆ ಅಂತ ಹೇಳಿಕೊಂಡು ಅದಕ್ಕೆ ಸಂಪೂರ್ಣವಾದ ಸಹಕಾರ ಕೊಡ್ತದೆ. ಸೊ ನೀವೀಗ ಪ್ರಾರಂಭ ಹಂತದಲ್ಲಿ ಇರುವ ಕಾರಣ ಎಲ್ಲರಿಗೂ ನಿಮ್ಮ ಕಡೆ ನೋಡ್ತಾ ಇದ್ದಾರೆ, ಹೇಗೆ ಅದು ಅಕ್ಕ ನಡೀತದೆ ಅಂತೇಳಿ. ಆದ ಕಾರಣ ಅಲ್ಲ ಸ್ಟಾರ್ಟ್ ಆದ ಪ್ರಚಾರ ಅದು ಒಂದು ಬ್ರ್ಯಾಂಡಿಂಗ್ ಆಗಲಿ, ಎಲ್ಲರಿಗೂ ಅದ ಎಲ್ಲರಿಗೂ ಪ್ರಯೋಜನ ಆಗಲಿ. ಈ ಕಡೆ ಬರುವಾಗ ನಾವು ಕೂಡ ಊಟ ಊಟ ಇಲ್ಲಿ ಅಲ್ಲಿ ನೀವು ಸಪ್ಲೈ ಮಾತ್ರ ಹಾಂ ಬರುವ ಇಲ್ಲಿ ಊಟಕ್ಕೆ ಏನು ಅಲ್ವಾ.
ಮುನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಅಕ್ಕ ಸಂಜೀವಿನಿ ಈ ಒಂದು ಕೇಂದ್ರಕ್ಕೆ, ಬಾಳೆ ಎಲೆ ಊಟದ ಕೇಂದ್ರಕ್ಕೆ ಭೇಟಿ ಕೊಟ್ಟೆ. ಭಾಳ ಸಂತೋಷ ಆಯಿತು. ನಮ್ಮದೇ ಸಹೋದರಿಯರು ಒಂದು ಹತ್ತು ಜನ ಒಟ್ಟಾಗಿ ಸೇರಿ ಭಾಳಷ್ಟೊಂದು ಒಗ್ಗಟ್ಟಿನಿಂದ ಒಂದು ಒಂದೇ ತಾಯಿಯ ಮಕ್ಕಳಾಗಿ ಈ ಒಂದು ಸಂಸ್ಥೆಯನ್ನು ತೆರೆದು ಬಾಲ ಸಂಜೀವಿನಿ ಸರ್ಕಾರದ ಈ ಒಂದು ಕಾರ್ಯಕ್ರಮ ಮಹಿಳೆಯರಿಗೆ ಇವತ್ತು ಒಂದು ಮಹತ್ವಾಕಾಂಕ್ಷಿ ಸ್ವಾವಲಂಬಿ ಯೋಜನೆಯಾಗಿ ಮೂಡಿಬಂದಿದೆ. ಅದಕ್ಕೆ ಉದಾಹರಣೆ ನಮ್ಮ ಮುನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಕ್ಕ ಸಂಜೀವಿನಿ. ಇವರ ಹತ್ರ ಮಾತಾಡಿದಾಗ ಭಾಳಷ್ಟು ಸಂತೋಷ ಆಯಿತು. ಎಲ್ಲರೂ ನಗುಮುಖದಿಂದ ಒಟ್ಟಾಗಿದ್ದುಕೊಂಡು ಒಟ್ಟಾಗಿ ಅಡುಗೆಯನ್ನು ಮಾಡಿ ಇಲ್ಲಿ ಈ ಒಂದು ಗ್ರಾಮದಲ್ಲಿ ಬಾಳೆ ಎಲೆ ಊಟ ಬಂದವರಿಗೆ ಉತ್ತಮ ರೀತಿಯಲ್ಲಿ ನಲವತ್ತು ರೂಪಾಯಿಗೆ ಸಿಗುವಲ್ಲಿ ಒಂದು ಭಾಳಷ್ಟು ಕಡಿಮೆ ವೆಚ್ಚದಲ್ಲಿ ಹೊಟ್ಟೆಗೆ ಬೇಕಾದಷ್ಟು ಅನ್ನವನ್ನು ಕೊಡುವಂತಹ ಒಂದು ಕಾರ್ಯಕ್ರಮ. ನಿಜವಾಗಿ ಕೂಡ ಇದಕ್ಕೆ ದೇವರ ಆಶೀರ್ವಾದವೂ ಕೂಡ ಇದೆ. ಹತ್ತು ಜನ ಮಹಿಳೆಯರು ಸೇರಿ ಒಟ್ಟಾಗಿ ಸೇರಿ ಮಾಡುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರೀತಿಯೂ ಇದೆ, ಇವರಲ್ಲಿ ಪ್ರೀತಿಯೂ ತುಂಬಿಕೊಂಡಿದೆ. ಹಾಗೆಯೇ ಅವರಲ್ಲಿ ಒಂದು ಸ್ವಾವಲಂಬಿ ಬದುಕನ್ನು ನಡೆಸಲಿಕ್ಕೆ ಕೂಡ ಹತ್ತು ಮನೆಯ ಒಂದು ಜೀವನವೂ ಕೂಡ ಇದರಿಂದಾಗಿ ಹೋಗ್ತದೆ. ಹಾಗಾಗಿ ಈಗಾಗಲೇ ನಾನು ತಿಳ್ಕೊಂಡಂತೆ ಈ ಒಂದು ಎದುರುಗಡೆ ಕಾಣ್ತಿರ್ತಕ್ಕಂಥ ಈ ಒಂದು ಏನು ಹೋಟೆಲ್ ಇದೆ, ಇದಕ್ಕೆ ಎಂಟು ಸಾವಿರ ರೂಪಾಯಿ ಅವರೇ ಬಾಡಿಗೆಯನ್ನು ಸ್ವತಃ ಸಂಜೀವಿನಿ ಮಹಿಳೆಯರೇ ಕೊಟ್ಟು ಈಗ ಅವರಿಗೆ ಸ್ವಲ್ಪ ಲೋನ್ ಇದೆ ಅಂತ ಹೇಳಿದರು. ಅದನ್ನು ಒಟ್ಟಾಗಿ ಸೇರಿಕೊಂಡವರು ತಿಂಗಳು ತಿಂಗಳು ಲೋನನ್ನು ಕೂಡ ಕೊಡ್ತಾ ಇದ್ದಾರೆ. ಒಂದು ಅತಿ ಕಡಿಮೆಯಲ್ಲಿ ಈಗ ಅವರಿಗೆ ಬೇಕಾದಷ್ಟು ಒಂದು ಸಂಬಳವನ್ನು ಕೂಡ ಅದರಿಂದಲೇ ಬರ್ತಕ್ಕಂಥ ಲಾಭದಲ್ಲಿ ಅವರು ತಗೊಳ್ತಾ ಇದ್ದಾರೆ. ನಿಜವಾಗಿ ಕೂಡ ಇವರೊಂದು ಮಾದರಿ, ರಾಜ್ಯಕ್ಕೆ ಮಾದರಿ ಆಗ್ತಕ್ಕಂಥ ಈ ಒಂದು ಅಕ್ಕ ಸಂಜೀವಿನಿ ಏನು ಕೆಫೆ ಇದೆ, ನಿಜವಾಗಿ ಕೂಡ ಭಾಳ ಸಂತೋಷ ಆಗಿದೆ. ಎಲ್ಲ ಈ ಒಂದು ಇದು ಮಹಿಳೆಯರಿಗೆ ರಾಜ್ಯದಲ್ಲಿ ಸ್ಫೂರ್ತಿಯಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸ್ಪೀಕರ್ ಅವರು ಇಲ್ಲಿಗೆ ಭೇಟಿ ಕೊಟ್ಟರು, ಭಾಳ ಸಂತೋಷವನ್ನು ಪಟ್ಟರು. ನಮ್ಮ ಜಿಲ್ಲಾ ಪಂಚಾಯತಿನ ಸಿ ಒ ಅವರು ಬಂದರು. ನಾವೆಲ್ಲರೂ ಇಲ್ಲಿ ಬಂದು ಸೇರಿದೆವು, ನೋಡಿದೆವು. ಕಣ್ತುಂಬ ಇವರ ಒಂದು ಮುಗ್ಧತೆ, ಇವರು ಮಾಡುವಂತಹ ಕಾರ್ಯಕ್ರಮ, ಇವರ ಒಗ್ಗಟ್ಟು ಹೀಗೆ ಪ್ರದರ್ಶನ ಆಗಲಿ. ಮುಂದೆಯೂ ಕೂಡ ಈ ಒಂದು ಸಂಸ್ಥೆ ಇವತ್ತೇನು ಸಣ್ಣ ಮಟ್ಟದಲ್ಲಿ ವ್ಯಾಪಾರಗೊಂಡ ಉತ್ಪನ್ನಗೊಂಡಂಥ ಈ ಒಂದು ಸಂಸ್ಥೆ ಬೃಹದಾಕಾರವಾಗಿ ಬೆಳೆಯಲಿ ಅಂತ ನಾನು ಶುಭವನ್ನು ಹಾರೈಸಿ, ನಮ್ಮೆಲ್ಲರ ಸಹಕಾರ ಇವರಿಗೆ ಎಲ್ಲರಿಗೂ ಕೂಡ ಸದಾ ಇದೆ ಅಂತ ನಾನು ಪ್ರೀತಿ ವಿಶ್ವಾಸದ ಮಾತುಗಳನ್ನು ಹೇಳಿಕೊಂಡು, ಇನ್ನಷ್ಟು ಮಹಿಳೆಯರು ಬಂದು ಇದನ್ನು ನೋಡಿ ತಮ್ಮಲ್ಲಿ ಕೂಡ ಏನು ಬಾಳ ಬಾ ಸಂಜೀವಿನಿ ಸಂಸ್ಥೆ ಗ್ರೂಪು ತಮ್ಮಲ್ಲಿ ಇದೆ, ತಾವು ಇಲ್ಲಿ ಬಂದು ವಿಸಿಟ್ ಕೊಟ್ಟು ನೋಡಿದಾಗ ಖಂಡಿತವಾಗಿಯೂ ಕೂಡ ಬೇರೆ ಕಡೆಯೂ ಕೂಡ ಇಂತಹದ್ದೊಂದು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಎನ್ನುವಂತಹ ನೆಲೆಯಲ್ಲಿ ಈ ಒಂದು ಇವರಿಗೆಲ್ಲರಿಗೂ ಕೂಡ ನಾನು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಅಧ್ಯಕ್ಷರು, ಇವರ ತಂಡಕ್ಕೆ ತುಂಬ ಹೃದಯದಿಂದ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ.
ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಎಂಬ ನಾಣ್ಣುಡಿಯಂತೆ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸಂಜೀವಿನಿ ಒಕ್ಕೂಟದ ಮೂಲಕ ಅದು ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮೂರು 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 ಮುನ್ನೂರು, ಆ ಮುನ್ನೂರಿನ ಅಕ್ಕಂದಿರು ಇವತ್ತು ಎಂಟು ಜನ ಅಷ್ಟ ಆ ನಾರಿಯರು ಸೇರಿಕೊಂಡು ಅಕ್ಕ ಒಂದು ಕೆಫೆಯನ್ನು ಮಾಡೋದ್ರ ಮೂಲಕ ಕೇವಲ ನಮ್ಮ ಮಮತಕ್ಕ ಈಗಾಗಲೇ ಹೇಳಿದಾಗೆ ನಾರಿ ಶಕ್ತಿ ಸರ್ವಶಕ್ತಿಗೆ ಒಂದು ಮುನ್ನುಡಿಯಾಗಿದ್ದಾರೆ. ಈಗಾಗಲೇ ನಾವು ಕೂಡ ಗ್ರಾಮಸ್ಥರು ಇವರ ಊಟದ ರುಚಿಯನ್ನು ಸವಿದಿದ್ದೇವೆ. ಸಾಂಪ್ರದಾಯಿಕವಾದ ಸರಳವಾದ ಯಾವುದೇ ಒಂದು ಆ, ಯಾವುದು ಟೇಸ್ಟ್ ಮೇಕರ್ಗಳನ್ನು ಹಾಕದೆ ಮನೆಯಲ್ಲಿ ತಾಯಿ ಹೇಗೆ ಒಂದು ಹತ್ತು ಜನ ಬಂದಾಗ ಮನೆ ಊಟವನ್ನು ಬಡಿಸ್ತಾರ ಅದೇ ರೀತಿ ಊಟ ಮಾಡಿ ಹೊಟ್ಟೆ ತುಂಬ ಆ ಕ್ಯಾಟ್ರಸ್ ಅವರಿಗೆ ಆರ್ಡ್ರ್ ಕೊಟ್ಟರು ಕೂಡ ಅಲ್ಲಿ ಕಡಿಮೆ ಅಂತ ಅನ್ನಿಸ್ಲಿಲ್ಲ. ಯಾಕಂದ್ರೆ ದೊಡ್ಡ ಎರಡು ಕಾರ್ಯಕ್ರಮಗಳಿಗೆ ನಾವು ಇವರದ್ದೇ ಊಟವನ್ನು ತರಿಸಿದ್ರಿಂದ ಗೊತ್ತು. ಅದರಿಂದ ಎಲ್ಲ ಗ್ರಾಮಸ್ಥರಲ್ಲಿ ಎಲ್ಲ ಸುತ್ತಮುತ್ತಲಿನಲ್ಲಿ ವಿನಂತಿ, ಆ, ಇಂತಹ ಒಂದು ಮಹಿಳೆಯರಿಗೆ ನಾವೆಲ್ಲರೂ ಕೂಡ ಬೆನ್ನೆಲುಬಾಗುವ. ಈಗಾಗಲೇ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದೆ, ಮುಂದೆ ರಾಜ್ಯೋತ್ಸವ ಪ್ರಶಸ್ತಿ ಅವರಿಗೆ ಬರಲಿ ಅಂತ ಹೇಳ್ತಾ ಈ ಅಕ್ಕ ಕೆಫೆಯ ಮೂಲಕ ನಮ್ಮೂರಿನ ಎಲ್ಲ ನಾರಿಯರು ಸದೃಢರಾಗಿ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕೆಫೆಯ ಮೂಲಕ ರೆಸ್ಟೋರೆಂಟ್ ತೆರೆಯುವಂತ ಭಾಗ್ಯ ಬರಲಿ ಅಂತ ಹೇಳಿ ಎಲ್ಲರಿಗೂ ಕೂಡ ಶುಭವನ್ನ.
ಸಂಜೀವಿನಿ ಒಕ್ಕೂಟ, ಸ್ನೇಹ ಸಂಜೀವಿನಿ ಒಕ್ಕೂಟ ಮುನ್ನೂರು ಗ್ರಾಮ ಪಂಚಾಯತ್ ಇದರ ವತಿಯಿಂದ ನಮ್ಮ ಈ ಒಂದು ಒಕ್ಕೂಟ ಸ್ಟಾರ್ಟ್ ಆಗಿ ಮೂರು ವರ್ಷ ಆಯಿತು. ಅನಂತರದಲ್ಲಿ ನಮಗೆ ಎನ್ ಆರ್ ಎಲ್ ಎಮ್ನಿಂದ ನಮಗೆ ಒಂದು ಅಕ್ಕ ಕೆಫೆಯ ಒಂದು ಯೋಜನೆ ಬಂತು. ಅಂದರೆ ನೀವು ಮಾಡ್ತೀರಾ ಅಂತ ನಮ್ಮ ಹತ್ರ ಕೇಳಿದರು. ಹಾಗೆ ನಾವು ಒಂದು ಹತ್ತು ಜನ ಮಹಿಳೆಯರು ಸೇರಿಕೊಂಡು ಆಯಿತು ಅಂತೇಳಿ ನಾವು ಒಪ್ಪಿಕೊಂಡ್ವಿ. ಅದರಲ್ಲಿ ನಾವು ಹತ್ತು ಜನ ಸದಸ್ಯರು ಒಂದು ಸ್ಥಳವನ್ನು ನಿಗದಿಪಡಿಸಿ ಕುತ್ತಾರು ಜಂಕ್ಷನ್ ಪ್ಲೇಸ್ ಅಲ್ಲಿ ನಾವು ಒಂದು ಕುತ್ತಾರು ಒಳಗಡೆ ಶೇಂದಿ ಅಂಗಡಿ ಉಂಟು, ಅದರ ಹತ್ತಿರ ಎಚ್ ಎಸ್ ಸ್ಕೂಲ್ ಹೋಗುವ ಒಳಗಡೆ ನಾವು ಒಂದು ಅಕ್ಕ ಕೆಫೆ ಎಂಬ ಒಂದು ಅಂಗಡಿಯನ್ನು, ಒಂದು ಹೋಟೆಲನ್ನು ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ನಾವು ತನ್ ಚೆನ್ನಾಗಿ ಉದ್ಯಮವನ್ನು ಒಂದು ವರ್ಷದ ವರ್ಷದಲ್ಲಿ ಪಡೆದುಕೊಂಡು ಬರ್ತಾ ಇದ್ದೇವೆ. ಅದು ಅದರ ಜೊತೆಯಾಗಿ ನಮಗೆ ಒಂದು ಪ್ರಶಸ್ತಿ ಕೂಡ ಬಂತು ಜಿಲ್ಲಾ ಪಂಚಾಯತ್ನಿಂದ. ಒಳ್ಳೆಯ ಒಕ್ಕು ಒಂದು ಏನಂದರೆ ಉತ್ತಮ ಒಂದು ಸಂಘ ಅಂತ ಹೇಳಿ ನಮಗೆ ಒಂದು ಪ್ರಶಸ್ತಿ ಕೂಡ ಬಂತು. ಆನಂತರದಲ್ಲಿ ನಾವು ನಮ್ಮ ಈ ಜಿಲ್ಲಾ ಪಂಚಾಯತ್ನಿಂದ ನಮಗೆ ಒಳ್ಳೆಯ ಸವಲತ್ತುಗಳನ್ನು ಕೊಟ್ಟು ಒಂದು ಸಹಕಾರವನ್ನು ನೀಡಿ ನಮಗೆ ಒಳ್ಳೆಯ ನಮ್ಮ ಹೋಟ್ಲನ್ನು ವಿನಿ ಒಂಥರ ಹೊಸತಾಗಿ ನಿರ್ಮಿಸಿಕೊಟ್ರು, ಚೆನ್ನಾಗಿ ಮಾಡಿಕೊಟ್ರು. ಆನಂತರದಲ್ಲಿ ನಾವು ಏನು ಮಾಡಿದ್ವಿ, ಇದು ಇವತ್ತಿನ ದಿನ ನಾವು ಅದನ್ನು ಒಂದು ನಮ್ಮ sir speaker sir Khader sir ಮುಖಾಂತರ ಒಂದು ಉದ್ಘಾಟನೆಯನ್ನು ಮಾಡಿ ನಮ್ಮ ಜಿಲ್ಲಾ ಪಂಚಾಯತ್ನ ಅಧಿಕಾರಿಗಳು ಹಾಗೆ C S sir, V U sir, P D sir, ಹಾಗೆ ನಮ್ಮ ಟಿ ಪಿ ಎಮ್ ಸರ್, ನಮ್ಮ ವಲಯ ಮೇಲ್ವಿಚಾರಕರು, ಹಾಗೆ ನಮ್ಮ ಡಿ ಎಮ್ಗಳು ಎಲ್ಲರೂ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ರು. ಆದರೆ ನಮ್ಮ ಈಗ ಫುಡ್ ಬಂದರೆ ಫುಡ್ಡಿಗೆ ನಾವೀಗ ನಲ್ವತ್ತು ರೂಪಾಯಿಯಾಗಿ ತಗೊಳ್ತಿದ್ದೇವೆ. ಅನ್ನ, ಸಾ ಮೀನು ಸಾರು, ಪಲ್ಯ, ಮತ್ತು ಸಾರು ಇಲ್ಲದೆ ಕೆಲವು ಐಟಮ್ಸ್ಗಳೆಲ್ಲ ಆ ಊಟದಲ್ಲಿ ಬರ್ತದೆ. ಮತ್ತು ಇದಿದೆ ಏನಂದರೆ ಚಿಕನ್ ಸುಕ್ಕ, ಚಿಕನ್ ಬಿರಿಯಾನಿ, ಮತ್ತು ಚಿಕನ್ ಪುಳಿಮುಂಚಿ, ಚಿಕ್ ಕಬಾಬು, ಮೀನು ಫ್ರೈ, ಅದೆಲ್ಲ ನಮ್ಮ ಐಟಮ್ಸ್ಗಳು. ಮತ್ತು ನಮಗೆ ಎಲ್ಲಾದರೂ ಆರ್ಡ್ರ್ ಬಂದರೆ ನಾವು ಮಾಡಿಕೊಡ್ತೇವೆ. ಆರ್ಡ್ರುಗಳು ತುಂಬ ಬಂದಿದೆ ನಮಗೆ ಆರ್ಡ್ರುಗಳು. ಹಾಗೆ ತಾಲೂಕ್ ಪಂಚಾಯತ್ನಿಂದ ಕೂಡ ನಮಗೆ ಆರ್ಡ್ರುಗಳು ಬರ್ತಾ ಇದೆ. ಯಾವುದಾದ್ರೊಂದು ಸಭೆ ಸಮಾರಂಭಗಳಿದ್ದರೆ ನಮಗೆ ಅಲ್ಲಿಂದ ಆರ್ಡ್ರುಗಳು ಬರ್ತಾ ಇದೆ, ನಾವು ಮಾಡಿಕೊಡ್ತಾ ಇದ್ದೇವೆ. ಅದೇ ರೀತಿ ನಮಗೆ ಪಂಚಾಯತ್ನಿಂದ ಕೂಡ ನಮಗೆ ಒಳ್ಳೆ ರೀತಿಯ ಸಪೋರ್ಟ್ ಇದೆ. ನಮಗೆ ಪಂಚಾಯತಿಂದ ಏನಂದರೆ ಮಾಸಿಕ ವಾರ್ಷಿಕ ಅವರದ್ದು ತಿಂಗಳ ಸಭೆಗೆ, ಸಾಮಾನ್ಯ ಸಭೆಗೆ ನಮ್ಮಿಂದಲೇ ಫುಡ್ಡುಗಳು, ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಊಟ ಇದು ಕೂಡ ನಮ್ಮಿಂದಲೇ ನಾವು ಮಾಡಿಕೊಡ್ತಾ ಇದ್ದೇವೆ. ನಾವು ಒಂದೇ ತಾಯಿಯ ಮಕ್ಕಳಾಗಿ ಇಲ್ಲಿ ಕೆಲಸ ಮಾಡ್ತಾ ಯಾವುದೇ ಒಂದು ಹಬ್ಬ ಹರಿದಿನಗಳಾಗಲಿ ನಾವು ಒಟ್ಟಾಗಿ ಸೇರಿಕೊಂಡು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಇದೊಂದು ನಮಗೆ ಖುಷಿಯ ವಿಷಯ. ಧನ್ಯವಾದ.